ಕನ್ನಡ ಕಿರುತೆರೆಯಲ್ಲಿ ಒಂದಷ್ಟು ಮುಕ್ತಾಯಗೊಂಡ ಧಾರಾವಾಹಿಗಳು ಇನ್ನೂ ವೀಕ್ಷಕರ ಮನಸ್ಸಲ್ಲಿ ಹಾಗೆ ಉಳಿದಿವೆ. ಅಚ್ಚುಮೆಚ್ಚಿನ ಧಾರಾವಾಹಿಗಳಲ್ಲಿ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗ್ತಾ ಇದ್ದ ಮಿಥುನ ರಾಶಿ ಸೀರಿಯಲ್ ಕೂಡ ಒಂದು. ಮಿಥುನ ರಾಶಿ ಸಿ ಧಾರಾವಾಹಿಯಲ್ಲಿ ಅಕ್ಕ ತಂಗಿ ಬಾಂಡಿಂಗ್ ಕೂಡ ಇತ್ತು. ಅಲ್ಲದೆ ಅಣ್ಣ ಹಾಗೂ ತಮ್ಮನ ಬಾಂಧವ್ಯದ ಬಗ್ಗೆ ಸಾರಿ ಹೇಳಿದರು. ಸೀರಿಯಲ್ ಮುಕ್ತಾಯಗೊಂಡರೂ ವೀಕ್ಷಕರು ಮಿಥುನ ರಾಶಿಯಲ್ಲಿ ಅಭಿನಯಿಸಿದ್ದ ನಟ ನಟಿಯನ್ನ ಮರೆತಿಲ್ಲ. ಇದೇ ಮಿಥುನ ರಾಶಿ ಸೀರಿಯಲ್ ಮೂಲಕ ಫೇಮಸ್ ಆಗಿದ್ದ ನಟ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಹೌದು, ಮಿಥುನ ರಾಶಿ ಸೀರಿಯಲ್ನಲ್ಲಿ ಸಮರ್ಥ್ ಅಲಿಯಾಸ್ ಬಾಬು ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದರು ನಟ ಯದುಶ್ರೇಷ್ಠ. ಈಗ ನಟ ಯದುಶ್ರೇಷ್ಠ ಅವರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಆದರೆ ನಟ ವರಿಸಿದ ಹುಡುಗಿ ಯಾರು ಅಂತ ಹೇಳಿಕೊಂಡಿಲ್ಲ. ಇದೇ ವಿಚಾರ ತಿಳಿದ ಅಭಿಮಾನಿಗಳು ನಟ ಯದುಶ್ರೇಷ್ಠ ಅವರಿಗೆ ಶುಭ ಹಾರೈಸ್ತಾ ಇದ್ದಾರೆ. ಇನ್ನು ನಿಶ್ಚಿತಾರ್ಥದಲ್ಲಿ ನಟಿ ದೀಪಾ ಕಟ್ಟೆ ಅವರು ಬಂದಿದ್ದರು. ನೀವು ಕೂಡ ಇವರಿಗೆ ವಿಶ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.